ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ, ಜಾಲಿಹಾಳ್. ಈ ಒಂದು ಸಹಕಾರಿ ಸಂಘವು ದಿನಾಂಕ 4 ಮೇ 2025ರಂದು ಅದ್ದೂರಿಯಾಗಿ ಉದ್ಘಾಟನೆಗೊಂಡು ಇವತ್ತಿನ ದಿನ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ಚಿನ್ನು ಸೌಹಾರ್ದದ ಕಳಸದಂತಿರುವ ಗೌರವಾನ್ವಿತ ಅಧ್ಯಕ್ಷರು ಯಾವ ರೀತಿಯಾಗಿ ಜನರ ಒಳಿತಿಗಾಗಿ ಉದ್ದೇಶವನ್ನು ಹೊಂದಿದ್ದಾರೆ ಎಂದು ತಿಳಿಯೋಣ.
ನಾನು ಶೇಖರಗೌಡ ವಿ ಪಾಟೀಲ್, ಅಧ್ಯಕ್ಷರು, ಚಿನ್ನು ಸೌಹಾರ್ದ ಪತ್ತಿನ ಸಹಕಾರ ಸಂಘ ನಿಯಮಿತ, ಜಾಲಿಹಾಳ. ಈ ಒಂದು ಸಹಕಾರ ಸಂಘವನ್ನು ಪ್ರಾರಂಭಿಸುವ ಮೂಲ ಉದ್ದೇಶವೇನೆಂದರೆ, ಸಮಾಜದಲ್ಲಿ ಆರ್ಥಿಕವಾಗಿ ಸಂಕಷ್ಟದಲ್ಲಿ ಬಳಲುತ್ತಿರುವ ಜನರಿಗೆ ಬೆಂಬಲ ನೀಡಲು ಹಾಗೂ ಕಷ್ಟಪಟ್ಟು ದುಡಿದ ಹಣದ ಭದ್ರತೆ ಮತ್ತು ಭವ್ಯ ಭವಿಷ್ಯಕ್ಕಾಗಿ ಜೊತೆಗೂಡಲು ಸರಳ ರೀತಿಯಲ್ಲಿ ಸಾಲವನ್ನು ನೀಡಿ ಕಡಿಮೆ ಅವಧಿಯೊಳಗೆ ಠೇವಣಿ ಹಣವನ್ನು ದ್ವಿಗುಣವಾಗಿಸುವ ಭರವಸೆಯೊಂದಿಗೆ ಹಲವಾರು ಯೋಜನೆಯ ಮೂಲಕ ಆರ್ಥಿಕವಾಗಿ ನಿಮ್ಮೊಂದಿಗೆ ಹೆಜ್ಜೆಯಿಡಲು ನಾವು ಸದಾ ಸಿದ್ಧರಿದ್ದೇವೆ. ಚಿನ್ನು ಸೌಹಾರ್ದ ನಿಮ್ಮೆಲ್ಲರ ಬಾಳಲ್ಲಿ ಆಶೆಗೆ ನೆರವಾಗಬೇಕೆಂದು, ನಿಮ್ಮೆಲ್ಲರ ಸಹಕಾರವಿಲ್ಲದೆ ಈ ಸಹಕಾರಿ ಸಂಘ ಬೆಳೆಯಲು ಸಾಧ್ಯವಿಲ್ಲ. ನಿಮ್ಮೆಲ್ಲರ ಸಹಕಾರ, ಬೆಂಬಲ ಮತ್ತು ಆಶೀರ್ವಾದ ನಮ್ಮ ಚಿನ್ನು ಸೌಹಾರ್ದ ಪತ್ತಿನ ಸಹಕಾರ ಸಂಘದ ಮೇಲಿರಲಿ.
ಈ ಚಿನ್ನು ಸೌಹಾರ್ದದ ಹೃದಯ ಭಾಗವಾಗಿರುವ ಮುಖ್ಯ ಕಾರ್ಯನಿರ್ವಾಹಕರು ಹಾಗೂ ಸಿಬ್ಬಂದಿ ವರ್ಗದ ಬಗ್ಗೆ ತಿಳಿಯೋಣ.
ನಾನು ಆನಂದ್ ಗ್ರಾಮ್ ಪುರೋಹಿತ್, ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ, ಜಾಲಿಹಾಳ್. ಈ ಸಹಕಾರಿ ಸಂಘದಲ್ಲಿ ಮುಖ್ಯ ಕಾರ್ಯನಿರ್ವಾಹಕನಾಗಿ ಕಾರ್ಯನಿರ್ವಹಿಸುತ್ತಿದ್ದು, ನಮ್ಮ ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಮೂಲಕ ಸಮಾಜದಲ್ಲಿನ ಎಲ್ಲ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ವಿಶೇಷ ಸೌಲಭ್ಯಗಳನ್ನು ಪ್ರಾರಂಭ ಮಾಡಿದ್ದೇವೆ. ನೆಫ್ಟ್ ಹಾಗೂ RTGS ಮೂಲಕ ಹಣ ವರ್ಗಾವಣೆ ಮಾಡುವುದು, ಪಾಸ್ಬುಕ್ ಜೊತೆಗೆ ಟ್ರಾನ್ಸಾಕ್ಷನ್ಗಳನ್ನು ಮುದ್ರಿಸಿಕೊಡಲಾಗುವುದು, ಜೆರಾಕ್ಸ್ ಸೌಲಭ್ಯ, ಇ ಸ್ಟಾಂಪಿಂಗ್ ಮೂಲಕ ಬಾಂಡ್ಗಳನ್ನು ತೆಗೆದುಕೊಡಲಾಗುವುದು, ಕಂಪ್ಯೂಟರ್ ಹಾಗೂ ಇನ್ನಿತರ ಉಪಕರಣಗಳ ಮೂಲಕ ಬುಕ್ಸ್ ಆಫ್ ರೆಕಾರ್ಡ್ಸ್ ಮೇಂಟೈನ್ ಮಾಡುವುದು, ಡಿಜಿಟಲ್ ವರ್ಕಿಂಗ್ ಪ್ರೊಸೆಸ್ ಅನ್ನ ಅಳವಡಿಸಿಕೊಳ್ಳಲಾಗಿದೆ. ಸಣ್ಣ ಪುಟ್ಟ ವ್ಯಾಪಾರದ ಮೂಲಕ ಹಾಗೂ ಪ್ರತಿದಿನ ಹಣವನ್ನು ತುಂಬುವ ಜನರಿಗೋಸ್ಕರ ಅವರಿದ್ದಲ್ಲಿಯೇ ಹೋಗಿ ಮನೆ ಮನೆಗೆ ತೆರಳಿ ಪಿಗ್ಮಿ ಮಷಿನ್ಗಳ ಮೂಲಕ ಹಣವನ್ನು ಸಂಗ್ರಹಿಸುವುದು.
ನಾನು ವಿರೂಪಾಕ್ಷಿ ಬಾರ್ಕೇರ್, ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ, ಜಾಲಿಹಾಳ್. ಇದರಲ್ಲಿ ಪಿಗ್ಮಿ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಜಾಲಿಹಾಳ್ ಹಾಗೂ ಬೇಲೂರು ಗ್ರಾಮದ ಪಿಗ್ಮಿಯನ್ನು ತುಂಬುತ್ತಿದ್ದೇನೆ.
ನಾನು ಸಂಗಮೇಶ್ ಸಾಳಗುಂದಿ, ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ, ಜಾಲಿಹಾಳ. ಈ ಸಹಕಾರಿ ಸಂಘದಲ್ಲಿ ಪಿಗ್ಮಿ ಏಜೆಂಟ್ನಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಗುಡ್ಡದ ಮಲ್ಲಾಪುರ, ನಸಗುನ್ನಿ, ಅನಂತಗಿರಿ, ಹೊಸೂರು, ಗಿಡ್ನಾಯಕನಾಳ್, ಚಿಕ್ಕನಸಿಬಿ, ಹಿರೇನಸಿಬಿ, ನವಿಲಹೊಳೆ, ಮಂಗಳೂರು, ಶಿರಬಡಗಿ, ಗೋನಾಳ ಹಾಗೂ ಚೊಳಚಗುಡ್ಡ, ಕ್ಯಾಡ, ಕಾತರ್ಕಿ, ಡಾಣಕ್ ಶಿರೂರ್ ಮತ್ತು ಮನ್ನೇರಿ ಗ್ರಾಮಗಳಲ್ಲಿ ಪಿಗ್ಮಿಯನ್ನು ತುಂಬುತ್ತೇನೆ.
ಇನ್ನು ಪುರುಷರು ಹಾಗೂ ಮಹಿಳೆಯರನ್ನು ಪಿಗ್ಮಿ ಏಜೆಂಟರನ್ನಾಗಿ ನೇಮಿಸುವ ಕೆಲಸ ಚಾಲ್ತಿಯಲ್ಲಿದ್ದು, ಬದಾಮಿ ತಾಲೂಕಿನ ಎಲ್ಲ ಗ್ರಾಮದ ಜನರನ್ನು ತಲುಪುವ ಉದ್ದೇಶ ಹೊಂದಿರುತ್ತದೆ.
ಹಾಗೂ ಇನ್ನಿತರ ಸಿಬ್ಬಂದಿ ವರ್ಗದ ಬಗ್ಗೆ ತಿಳಿಯೋಣ.
ನಾನು ಅಮೀನ್ ಸಾಬ್ ಹುಸೇನ್ ಬಾಯ್, ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಜಾಲಿಹಾಳ್. ನಾನು ಈ ಸಹಕಾರಿ ಸಂಘದಲ್ಲಿ ಕ್ಲರ್ಕ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ಖಾಜಾ ಸಾಬ್ ಹುಸೇನ್ ಸಾಬ್ ಗಡದ. ಚಿನ್ನು ಸೌಹಾರ್ದದಲ್ಲಿ ಪ್ಯೂನ್ ಕೆಲಸ ಮಾಡುತ್ತಿದ್ದೇನೆ.
ಹೆಚ್ಚಿನ ಸೌಲಭ್ಯವಾಗಿ ಜನರು ಸ್ಕ್ಯಾನರ್ ಹಾಗೂ UPI ಐಡಿಗಳ ಮೂಲಕ ತಮ್ಮ ಡಿಜಿಟಲ್ ಪೇಮೆಂಟ್ ಅನ್ನು ಸಹ ಮಾಡಬಹುದು. ಆ ಒಂದು ಡಿಜಿಟಲ್ ಸೌಲಭ್ಯವೂ ಸಹ ನಮ್ಮಲ್ಲಿ ಲಭ್ಯವಿದೆ. ನಮ್ಮ ಚಿನ್ನು ಸೌಹಾರ್ದದ ಸಿಬ್ಬಂದಿ ವರ್ಗದ ವರ್ಕಿಂಗ್ ಅವರ್ಸ್ಗಳನ್ನು ಅಟೆಂಡೆನ್ಸ್ ಮೂಲಕ ರೆಕಾರ್ಡ್ ಮಾಡಲಾಗುವುದು. ಈ ರೀತಿಯಾಗಿ ಶಿಸ್ತಿನ ವ್ಯವಸ್ಥೆಯನ್ನು ಒಳಗೊಂಡಿದೆ. ಅದೇ ರೀತಿಯಾಗಿ ನಮ್ಮ ಚಿನ್ನು ಸೌಹಾರ್ದದ ಆಧಾರ ಸ್ತಂಭಗಳಾದಂತಹ ಉಪಾಧ್ಯಕ್ಷರು ಹಾಗೂ ನಿರ್ದೇಶಕ ಮಂಡಳಿಯವರು ಯಾವ ರೀತಿಯಲ್ಲಿ ಈ ಒಂದು ಚಿನ್ನು ಸೌಹಾರ್ದ ಸಹಕಾರಿ ಸಂಘವನ್ನು ಕಟ್ಟಿ ಬೆಳೆಸುವಂತ ಉದ್ದೇಶವನ್ನು ಹೊಂದಿದ್ದಾರೆ ಎಂದು ತಿಳಿಯೋಣ.
ನಾನು ಭೀಮಗೌಡ ಬಸವನಗೌಡ ಪಾಟೀಲ್, ಉಪಾಧ್ಯಕ್ಷರು, ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಜಾಲಿಹಾಳ. ನಮ್ಮ ಸಹಕಾರಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕ ಮಂಡಳಿ ಜನರ ಒಳಿತಿಗಾಗಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಜನರಿಗಾಗಿ ಮಾಡುತ್ತೇವೆ.
ನಾನು ಬಸವರಾಜ್ ಸೋಮಪ್ಪ ಗೊನ್ನಾಗರ್, ನಿರ್ದೇಶಕರು, ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಜಾಲಿಹಾಳ್. ನವೀನ ಯೋಜನೆಗಳಿಂದ ಜನಪ್ರಿಯತೆ ಗಳಿಸುತ್ತಿರುವ ನಮ್ಮ ಚಿನ್ನು ಸೌಹಾರ್ದ ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿ ಶಾಖೆಯನ್ನು ತೆರೆದು ಎಲ್ಲ ಸಮಾಜದ ಜನರ ಒಳಿತಿಗಾಗಿ ದುಡಿಯುತ್ತೇವೆ.
ನಾನು ಪ್ರಮೋದ್ ಮುರುಗಪ್ಪ ಗುಗೇರಿ, ನಿರ್ದೇಶಕರು, ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಜಾಲಿಹಾಳ್. ವಿಶೇಷವಾದ ಆಧುನಿಕ ಸೌಲಭ್ಯಗಳೊಂದಿಗೆ ಸಾಲ ವಿತರಣೆ ಮತ್ತು ಹಣದ ಭದ್ರತೆಯ ಭರವಸೆಯನ್ನು ನಮ್ಮ ಚಿನ್ನು ಸೌಹಾರ್ದ ನೀಡುತ್ತದೆ.
ನಾನು ಅಂದಪ್ಪ ಕಳಕಪ್ಪ ನೀರಲಗಿ, ನಿರ್ದೇಶಕರು, ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಜಾಲಿಹಾಳ್. ನಮ್ಮ ಸಹಕಾರಿ ಸಂಘದಲ್ಲಿ ಪಿಗ್ಮಿ ಸೌಲಭ್ಯ ಹಾಗೂ ಹಲವಾರು ಯೋಜನೆಗಳನ್ನು ಜನರ ಒಳಿತಿಗಾಗಿ ಪ್ರಾರಂಭಿಸಿದ್ದೇವೆ.
ಚಿನ್ನು ಸೌಹಾರ್ದ ವಿಶಿಷ್ಟ ಸೌಲಭ್ಯಗಳನ್ನು ಒಳಗೊಂಡು ಎಲ್ಲ ಜನರ ಒಳಿತಿಗಾಗಿ ಶ್ರಮಿಸುವಂತಹ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಏನೆಲ್ಲ ವೈಶಿಷ್ಟ್ಯತೆಗಳು ಮತ್ತು ಸೌಲಭ್ಯಗಳನ್ನು ಒಳಗೊಂಡಿದೆ ಎಂದು ತಿಳಿಯೋಣ. ಇದರ ಮೊದಲ ವೈಶಿಷ್ಟ್ಯವೇ ಇದರ ಒಂದು ಲೋಗೋ.
ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಜಾಲಿಹಾಳ್. ಈ ಸಹಕಾರಿ ಸಂಘದ ಉದ್ದೇಶ ಇದರ ಲೋಗೋವನ್ನು ಗಮನಿಸಿದರೆ ತಿಳಿಯುವುದು. ಎಷ್ಟರ ಮಟ್ಟಿಗೆ ಚಿನ್ನು ಸೌಹಾರ್ದ ಜನರ ಒಳಿತಿಗಾಗಿ ಶ್ರಮಿಸುವುದೆಂದು ತಿಳಿಸಿಕೊಡುತ್ತದೆ. ನಡುವೆ ದೀಪ. ದೀಪ ಹೇಗೆ ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವುದೋ ಹಾಗೆಯೇ ಆರ್ಥಿಕವಾಗಿ ಕತ್ತಲಲ್ಲಿರುವ ಜನರನ್ನು ಚಿನ್ನು ಸೌಹಾರ್ದದ ಮೂಲಕ ಬೆಳಕಿನೆಡೆಗೆ ಕರೆದೊಯ್ಯುವುದು. ಸ್ವಸಹಾಯ ಸಂಘ, ರೈತರ ಸಾಲ, ಬಂಗಾರ ಸಾಲ, ವೈಯಕ್ತಿಕ ಸಾಲ, ಮನೆ ಸಾಲ, ಪರಿವಾರ ಸಾಲ, ಇನ್ನೂ ಹಲವಾರು ಸಾಲಗಳೊಂದಿಗೆ ಹಾಗೂ ಹಣಕಾಸಿನ ಭದ್ರತೆಯೊಂದಿಗೆ ನಿಮ್ಮೊಡನೆ ಕೈ ಜೋಡಿಸಲು ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಸಿದ್ಧವಿದೆ. ಕಿರೀಟದಂತೆ ಸೂರ್ಯನ ಕಿರಣಗಳು. ಸೂರ್ಯ ಹೇಗೆ ಜಗತ್ತಿಗೆ ಬೆಳಕನ್ನು ನೀಡಿ ಎಲ್ಲ ಕಾರ್ಯಗಳಿಗೆ ಕಾರಣವೋ ಹಾಗೆ ನಮ್ಮ ಚಿನ್ನು ಸೌಹಾರ್ದ ನಿಮ್ಮೆಲ್ಲರಿಗೂ ಆರ್ಥಿಕವಾಗಿ ಬೆಂಬಲವನ್ನು ನೀಡಿ ನಿಮ್ಮೆಲ್ಲರ ಬಾಳಿಗೆ ಆಶಾಕಿರಣವಾಗಬೇಕೆಂದು ಈ ಒಂದು ಲೋಗೋ ಹೇಳುತ್ತದೆ.
ಸರಳ ವಿಧಾನದಲ್ಲಿ ಮತ್ತು ಕಡಿಮೆ ಬಡ್ಡಿ ದರದಲ್ಲಿ ಯಾವ ರೀತಿಯಾಗಿ ಚಿನ್ನು ಸೌಹಾರ್ದ ಸಾಲವನ್ನು ನೀಡುತ್ತದೆ ಎಂದು ತಿಳಿಯೋಣ.
ಸಹಕಾರಿ ಸಂಘ ಎನ್ನುವ ಒಂದು ಶಬ್ದ ಎಷ್ಟೋ ಹಣಕಾಸಿನ ಕೊರತೆಯಿಂದ ನೋವಿನಿಂದ ಬಳಲುತ್ತಿರುವ ಜನರಿಗೆ ಆಶಾಕಿರಣವಾಗಿದೆ. ಸಾಕಷ್ಟು ಜನರು ಹಣಕಾಸಿನ ಕೊರತೆಯಿಂದ ತಮ್ಮ ಭವಿಷ್ಯದ ಬಗ್ಗೆ ಚಿಂತಿಸಲು ಕಾರಣವಾಗಿದೆ. ಈ ಎಲ್ಲ ಕಷ್ಟವನ್ನು ಬಗೆಹರಿಸಲು, ನೊಂದ ಜೀವಗಳಿಗೆ ನೆರವು ನೀಡಲು ಹಾಗೂ ಭವಿಷ್ಯದ ಅವಶ್ಯಕತೆಯನ್ನು ಪೂರೈಸಲು ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಸದಾ ನಿಮ್ಮೊಂದಿಗೆ ಇದ್ದೇ ಇರುತ್ತದೆ. ಆದ್ಯತಾ ಅಲ್ಪಾವಧಿಯ ಸಾಲ 16%, ಆಸ್ತಿ ಭದ್ರತೆ ಸಾಲ 15%, ಬಂಗಾರ ಭದ್ರತೆ ಸಾಲ 14%, ರೋಕ್ಪತ್ ಸಾಲ 14.5%, ವಾಹನ ಆಧಾರಿತ ಸಾಲ 14%, ವೇತನ ಆಧಾರಿತ ಸಾಲ 14.5%. ಈ ರೀತಿಯಾಗಿ ಅತಿ ಸರಳ ವಿಧಾನದಲ್ಲಿ ಸಾಲವನ್ನು ನೀಡಿ ಬಡ್ಡಿಯೊಂದಿಗೆ ಅಸಲನ್ನು ಹಿಂದಿರುಗಿಸಲು ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಸದಾ ನಿಮ್ಮೊಂದಿಗೆ ಇದ್ದೇ ಇರುತ್ತದೆ.
ಬೆವರು ಸುರಿಸಿ ದುಡಿದ ಹಣವನ್ನು ಠೇವಣಿ ಮೂಲಕ ಇರಿಸುವ ಜನರಿಗೆ ಯಾವ ರೀತಿಯಾಗಿ ಬಡ್ಡಿಯೊಂದಿಗೆ ಮರುಪಾವತಿಯ ಲಾಭವನ್ನು ಪಡೆದುಕೊಳ್ಳಬಹುದೆಂದು ತಿಳಿಯೋಣ.
ಸಾಕಷ್ಟು ಜನರು ಪ್ರತಿನಿತ್ಯ ಕಷ್ಟಪಟ್ಟು ದುಡಿದ ಹಣವನ್ನು ತಮ್ಮ ಭವಿಷ್ಯಕ್ಕಾಗಿ ಸಂಗ್ರಹಿಸುತ್ತಿದ್ದಾರೆ. ಆದರೆ ಈಗಿನ ಬೆಲೆ ಏರಿಕೆಯಿಂದಾಗಿ ಚಿಂತಿಸುವ ಕಾರಣವಾಗಿದ್ದು, ತಮ್ಮ ಗಳಿಕೆಯ ಹಣವನ್ನು ನಮ್ಮ ಮೇಲಿನ ವಿಶ್ವಾಸದಿಂದ ಠೇವಣಿಯ ಮೂಲಕ ಇರಿಸುವ ಜನರಿಗೆ ಕಡಿಮೆ ಅವಧಿಯಲ್ಲಿ ದ್ವಿಗುಣವಾಗಿಸುವ ಭರವಸೆಯನ್ನು ಚಿನ್ನು ಸೌಹಾರ್ದ ನೀಡುತ್ತದೆ. ಠೇವಣಿಯ ವಿವರ: ಉಳಿತಾಯ ಠೇವು ಸಾಮಾನ್ಯ ಬಡ್ಡಿ ದರ 4%, ಹಿರಿಯ ನಾಗರಿಕರಿಗೆ ಬಡ್ಡಿ ದರ 4.5%. ಅವಧಿಯ ಠೇವುಗಳು 30 ದಿನಗಳಿಂದ 45 ದಿನಗಳವರೆಗೆ ಸಾಮಾನ್ಯ ಬಡ್ಡಿ ದರ 6%, ಹಿರಿಯ ನಾಗರಿಕರಿಗೆ 6.5%. 46 ದಿನಗಳಿಂದ 90 ದಿನಗಳವರೆಗೆ ಸಾಮಾನ್ಯ ಬಡ್ಡಿದರ 7%, ಹಿರಿಯ ನಾಗರಿಕರಿಗೆ 7.5%. 91 ದಿನಗಳಿಂದ 180 ದಿನಗಳವರೆಗೆ ಸಾಮಾನ್ಯ ಬಡ್ಡಿದರ 8%, ಹಿರಿಯ ನಾಗರಿಕರಿಗೆ 9%. 181 ದಿನಗಳಿಂದ 364 ದಿನಗಳವರೆಗೆ ಸಾಮಾನ್ಯ ಬಡ್ಡಿದರ 9%, ಹಿರಿಯ ನಾಗರಿಕರಿಗೆ 10%. 365 ದಿನಗಳಿಂದ 2 ವರ್ಷಗಳವರೆಗೆ ಸಾಮಾನ್ಯ ಬಡ್ಡಿದರ 10%, ಹಿರಿಯ ನಾಗರಿಕರಿಗೆ 10.5%. 2 ವರ್ಷಗಳಿಂದ 3 ವರ್ಷಗಳವರೆಗೆ ಸಾಮಾನ್ಯ ಬಡ್ಡಿದರ 11%, ಹಿರಿಯ ನಾಗರಿಕರಿಗೆ 11.5%. 3 ವರ್ಷದಿಂದ 5 ವರ್ಷದೊಳಗೆ ಸಾಮಾನ್ಯ ಬಡ್ಡಿದರ 12%, ಹಿರಿಯ ನಾಗರಿಕರಿಗೆ 12.5%. 5 ವರ್ಷ ಮತ್ತು ಮೇಲ್ಪಟ್ಟ ಅವಧಿಗೆ ಸಾಮಾನ್ಯ ಬಡ್ಡಿದರ 12.5%, ಹಿರಿಯ ನಾಗರಿಕರಿಗೆ 12.5%. ಈ ರೀತಿಯಾಗಿ ನಿಮ್ಮ ಗಳಿಕೆಯ ಹಣವನ್ನು ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದಲ್ಲಿ ಇರಿಸಿ ನಿಮ್ಮ ಭವಿಷ್ಯದ ಆರ್ಥಿಕ ಪರಿಸ್ಥಿತಿಗಳನ್ನು ಇಂದೇ ಭದ್ರಪಡಿಸಿ.
ನಮ್ಮ ಚಿನ್ನು ಸೌಹಾರ್ದದಲ್ಲಿ ಠೇವಣಿ ಮೂಲಕ ಹಣವನ್ನು ಇರಿಸುವ ಜನರಿಗೆ ಅತಿ ಕಡಿಮೆ ಅವಧಿಯೊಳಗೆ ಹಣವನ್ನು ದ್ವಿಗುಣವಾಗಿಸುವ ವಿಶೇಷ ಸೌಲಭ್ಯವನ್ನು ನೀಡುತ್ತದೆ. ಸಾಮಾನ್ಯ ನಾಗರಿಕರಿಗೆ 5 ವರ್ಷ 9 ತಿಂಗಳೊಳಗೆ ಹಣವನ್ನು ದ್ವಿಗುಣವಾಗಿಸುವುದು ಹಾಗೂ ಹಿರಿಯ ನಾಗರಿಕರಿಗೆ 5 ವರ್ಷ 6 ತಿಂಗಳಿಗೆ ಹಣವನ್ನು ದ್ವಿಗುಣವಾಗಿಸುವ ವಿಶೇಷ ಸೌಲಭ್ಯವನ್ನು ಚಿನ್ನು ಸೌಹಾರ್ದ ನೀಡುತ್ತದೆ. ಜನರ ಉಜ್ವಲ ಭವಿಷ್ಯಕ್ಕಾಗಿ ಯಾವೆಲ್ಲ ಯೋಜನೆಗಳನ್ನ ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಪ್ರಾರಂಭ ಮಾಡಿದೆ ಎಂದು ತಿಳಿಯೋಣ.
ಸಿಂಧೂರ ಯೋಜನೆ. ಹಣೆಯಲ್ಲಿರುವ ಸಿಂಧೂರ ಹೇಗೆ ಮುಖದ ಚಹರೆಯನ್ನು ಬದಲಿಸುತ್ತದೆಯೋ ಹಾಗೆ ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಪ್ರಾರಂಭ ಮಾಡಿರುವ ಸಿಂಧೂರ ಯೋಜನೆಯಲ್ಲಿ ಹಣವನ್ನು ಇರಿಸುವ ಜನರ ಜೀವನದ ಚಹರೆಯನ್ನು ಬದಲಿಸುತ್ತದೆ. ತೊಡಗಿಸುವ ಹಣ 5,000, ಮರುಪಾವತಿ ಅವಧಿ ಮತ್ತು ಮೊತ್ತ 8 ವರ್ಷಕ್ಕೆ 12,950, 10 ವರ್ಷಕ್ಕೆ 16,510. ತೊಡಗಿಸುವ ಹಣ 10,000, 8 ವರ್ಷಕ್ಕೆ 25,850, 10 ವರ್ಷಕ್ಕೆ 33,100. ತೊಡಗಿಸುವ ಹಣ 25,000, 8 ವರ್ಷಕ್ಕೆ 64,550, 10 ವರ್ಷಕ್ಕೆ 82,510. ತೊಡಗಿಸುವ ಹಣ 50,000, 8 ವರ್ಷಕ್ಕೆ 1,29,100, 10 ವರ್ಷಕ್ಕೆ 1,65,010. ತೊಡಗಿಸುವ ಹಣ 1 ಲಕ್ಷ, 8 ವರ್ಷಕ್ಕೆ 2,58,100, 10 ವರ್ಷಕ್ಕೆ 3,30,310. ಕನಿಷ್ಠ ತೊಡಗಿಸುವ ಮೊತ್ತ 5,000. ಅವಧಿ ಪೂರ್ವ ಮರುಪಾವತಿ ಇರುವುದಿಲ್ಲ. ಅನಿವಾರ್ಯವಾದಲ್ಲಿ ಇಟ್ಟ ಮೊತ್ತಕ್ಕೆ ಇಟ್ಟ ಅವಧಿಗೆ ಉಳಿತಾಯ ಖಾತೆಯಿಂದ ಬಡ್ಡಿ ದರವನ್ನು ನೀಡಲಾಗುತ್ತದೆ. ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಬಹುದು. ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಸಿಂಧೂರ ಯೋಜನೆಯಲ್ಲಿ ಹಣವಿರಿಸಿ ನಿಮ್ಮ ಜೀವನಕ್ಕೆ ಬಂದ ಕಷ್ಟಗಳಿಗೆ ಪ್ರತ್ಯುತ್ತರ ನೀಡಿ.
ಬಾಲ ಸಮೃದ್ಧಿ ಯೋಜನೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಪ್ರಜೆಯಾದವರಿಗೆ ಎಲ್ಲ ರೀತಿಯ ಹಕ್ಕುಗಳು ದೊರೆಯುತ್ತವೆ. ಆರ್ಥಿಕವಾಗಿ ಬಲಿಷ್ಠವಾದ ಭವಿಷ್ಯವು ಪ್ರತಿಯೊಂದು ಮಕ್ಕಳ ಹಕ್ಕಾಗಿದೆ. ಆ ಹಕ್ಕನ್ನು ನಮ್ಮ ಮಕ್ಕಳಿಗೆ ನೀಡುವುದು ಹೆತ್ತವರ ಕರ್ತವ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ಮದುವೆ, ವ್ಯವಹಾರ ಮತ್ತು ಸಂತೋಷಭರಿತ ಜೀವನಕ್ಕಾಗಿ ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಬಾಲ ಸಮೃದ್ಧಿ ಯೋಜನೆಯಲ್ಲಿ ಹಣವನ್ನು ಇರಿಸಿ ಭವಿಷ್ಯವನ್ನು ಭದ್ರಪಡಿಸಿ. ತೊಡಗಿಸುವ ಹಣ 5,000, ಮರುಪಾವತಿ ಅವಧಿ ಮತ್ತು ಮೊತ್ತ 18 ವರ್ಷಕ್ಕೆ 50,100. ತೊಡಗಿಸುವ ಮೊತ್ತ 10,000, 18 ವರ್ಷಕ್ಕೆ 1 ಲಕ್ಷ. ತೊಡಗಿಸುವ ಮೊತ್ತ 25,000, 18 ವರ್ಷಕ್ಕೆ 2,50,000. ತೊಡಗಿಸುವ ಮೊತ್ತ 50,000, 18 ವರ್ಷಕ್ಕೆ 5 ಲಕ್ಷ. ತೊಡಗಿಸುವ ಮೊತ್ತ 1 ಲಕ್ಷ, 18 ವರ್ಷಕ್ಕೆ 10 ಲಕ್ಷ. ಕನಿಷ್ಠ ತೊಡಗಿಸುವ ಮೊತ್ತ 5,000. ಅವಧಿ ಪೂರ್ಣ ಮರುಪಾವತಿ ಇರುವುದಿಲ್ಲ. ಅನಿವಾರ್ಯವಾದಲ್ಲಿ ಇಟ್ಟ ಮೊತ್ತಕ್ಕೆ ಇಟ್ಟ ಅವಧಿಗೆ ಉಳಿತಾಯ ಖಾತೆಯ ಬಡ್ಡಿ ದರವನ್ನು ಕೊಡಲಾಗುವುದು. ಈ ಬಾಲ ಸಮೃದ್ಧಿ ಯೋಜನೆಯು ಮಕ್ಕಳಿಗೆ ಅಷ್ಟೇ ಅಲ್ಲದೆ ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಬಹುದು.
ಹೊಂಬೆಳಕು ಯೋಜನೆ.
ಚಿಕ್ಕ ವಯಸ್ಸಿನಿಂದ ಮಕ್ಕಳಿಗೆ ಎಲ್ಲವನ್ನೂ ನೀಡುವ ತಂದೆ ತಾಯಿಗಳು ಮಕ್ಕಳ ಭವಿಷ್ಯಕ್ಕೆ ಬೆಳಕಾಗಿರುತ್ತಾರೆ. ಜೀವನವಿಡೀ ದುಡಿದು ಮಕ್ಕಳಿಗೆ ಬಲಿಷ್ಠವಾದ ಭವಿಷ್ಯವನ್ನು ನಿರ್ಮಿಸುತ್ತಾರೆ. ಅಂತಹ ಶ್ರಮಜೀವಿಗಳಿಗೆ ವಯಸ್ಸಾದ ನಂತರ ಎಲ್ಲಾ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವುದು ಅಷ್ಟೇ ಅಲ್ಲದೆ ಅವರ ಜೀವನೋಪಾಯಕ್ಕಾಗಿ, ಆಸ್ಪತ್ರೆಗಾಗಿ ಹಣವನ್ನು ಸಂಗ್ರಹಿಸುವುದು ಪ್ರತಿಯೊಬ್ಬ ಮಕ್ಕಳ ಕರ್ತವ್ಯವಾಗಿದೆ. ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಹೊಂಬೆಳಕು ಯೋಜನೆಯಲ್ಲಿ ಹೆತ್ತವರ ಪಾಲನೆ ಪೋಷಣೆಗಾಗಿ ಹಣವಿರಿಸಿ. ತೊಡಗಿಸುವ ಹಣ 1 ಲಕ್ಷ, ಪ್ರತಿ ತಿಂಗಳು ಸ್ವೀಕರಿಸುವ ಹಣ 500, ಮರುಪಾವತಿ 10 ವರ್ಷಕ್ಕೆ 2 ಲಕ್ಷ. ತೊಡಗಿಸುವ ಹಣ 2 ಲಕ್ಷ, ಪ್ರತಿ ತಿಂಗಳ ಹಣ 1,000, 10 ವರ್ಷಕ್ಕೆ 4 ಲಕ್ಷ. ತೊಡಗಿಸುವ ಹಣ 3 ಲಕ್ಷ, ಪ್ರತಿ ತಿಂಗಳ ಹಣ 1,500, 10 ವರ್ಷಕ್ಕೆ 6 ಲಕ್ಷ. ತೊಡಗಿಸುವ ಹಣ 4 ಲಕ್ಷ, ಪ್ರತಿ ತಿಂಗಳ ಹಣ 2,000, 10 ವರ್ಷಕ್ಕೆ 8 ಲಕ್ಷ. ತೊಡಗಿಸುವ ಹಣ 5 ಲಕ್ಷ, ಪ್ರತಿ ತಿಂಗಳ ಹಣ 2,500, 10 ವರ್ಷಕ್ಕೆ 10 ಲಕ್ಷ. ಕನಿಷ್ಠ ತೊಡಗಿಸುವ ಮೊತ್ತ 1 ಲಕ್ಷ. ಈ ರೀತಿಯಾಗಿ ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಹೊಂಬೆಳಕು ಯೋಜನೆಯಲ್ಲಿ ಹಣವಿರಿಸಿ ನಮ್ಮ ಬಾಳಿಗೆ ಬೆಳಕಾದ ಹೆತ್ತವರ ಬಾಳಿಗೆ ಹೊಂಬೆಳಕಾಗೋಣ.
ಈ ರೀತಿಯಾಗಿ ನಮ್ಮ ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕ ಮಂಡಳಿ ಹಾಗೂ ಷೇರುದಾರರೊಂದಿಗೆ ಎಲ್ಲರೂ ಒಗ್ಗಟ್ಟಿನಿಂದ ಸೇರಿ ಜನರ ಒಳಿತಿಗಾಗಿ ಶ್ರಮಿಸುವುದೇ ನಮ್ಮ ಚಿನ್ನು ಸೌಹಾರ್ದದ ಮೊದಲ ಹಾಗೂ ಕೊನೆಯ ಉದ್ದೇಶ ಮತ್ತು ಗುರಿಯಾಗಿದೆ. ಈ ನಮ್ಮ ಸಹಕಾರಿ ಸಂಘವು ನಿಮ್ಮೆಲ್ಲರ ಸಹಕಾರವಿಲ್ಲದೆ ಬೆಳೆಯಲು ಸಾಧ್ಯವಿಲ್ಲ. ಆದ ಕಾರಣ ನಿಮ್ಮೆಲ್ಲರ ಸಹಕಾರ, ಬೆಂಬಲ ಮತ್ತು ಆಶೀರ್ವಾದ ಈ ನಮ್ಮ ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತದ ಮೇಲಿರಲಿ ಎಂದು ನಾನು ನಿಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಿಮ್ಮ ನಂಬಿಕೆಯೇ ನಮ್ಮ ಭರವಸೆ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ.